ಹಾಯ್, ಹಲೋ, ನಮಸ್ಕಾರ. ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವು ಮಾಡ್ತಿದ್ದೀವಿ ಇವತ್ತು ಡೈಲಿ ವ್ಲಾಗ್. ನೋಡೋಣ ಹೆಂಗಿರುತ್ತೆ ಅಂತ. ಇನ್ಸ್ಟಾಗ್ರಾಮಲ್ಲಿ ಬೇಜಾನ್ ಜನ ಮಾಡ್ತವ್ರೆ ಡೈಲಿ ವ್ಲಾಗ್ಸ್, ನಮ್ದು ಹೆಂಗೆ ವರ್ಕ್ ಆಗುತ್ತೆ ಅಂತ ನೋಡೋಣ. ಇವತ್ತೇನಿಲ್ಲ, ಏನು ಹೇಳು,
ನಮ್ಮ ಅಣ್ಣನ ಮಗಳದ್ದು ಬರ್ತಡೇ.
ಮೈಕ್ ಇಲ್ಲಿದೆ ನನ್ನ ಹತ್ರ.
ಅದು ನಮ್ಮ ಅಣ್ಣನ ಮಗಳದ್ದು birthday party.
Okay, birthday ಇದೆ. ಇವಾಗ ಹೋಗಿ ಅಲ್ಲಿ ಇವ್ರ ಫ್ಯಾಮಿಲಿಯಲ್ಲಿ ಕೆಲವೊಬ್ಬರನ್ನ ಪರಿಚಯ ಮಾಡ್ಕೊಡ್ತೀನಿ ನಿಮಗೆ. ಸೀರಿಯಸ್ ನಾನು ಮಾಡ್ಕೊಡಲ್ಲ, ಅದು ಕೀರ್ತನ ಮಾಡ್ಕೊಡ್ತಾಳೆ. ಇವಾಗ ಅಲ್ಲಿ ಹೋಗಿ ನಾನು ಬಿಂದು ಹಾಕು ನಾನು ಮಾಡ್ಕೊಡ್ತೀನಿ, ಮಂಜಕ್ಕೂ ನಾನು ಮಾಡ್ಕೊಡ್ತೀನಿ, ಕೆಲ ಕೆಲವೊಬ್ರು ನಾನು ಮಾಡ್ಕೊಡ್ತೀನಿ, ಕೆಲವೊಬ್ರನ್ನ ಕೀರ್ತನ ಅವ್ರು ಮಾಡ್ಕೊಡ್ತಾರೆ. ಸೊ ಇವಾಗ ಅಲ್ಲಿ ಹೋಗೋಣ, ಹೋಗಿ ಅಲ್ಲಿ ಸಿಗೋಣ. ಹೋಗೋಣ, bye bye.
Bye bye.
Okay, first introduction from our Ruchika. Ruchika ಮನೇಲಿ ಅಲ್ಲಿ ಅಲ್ಲಿ ರೆಕಾರ್ಡ್ ಆಗ್ತಿದೆ, ಮಾತಾಡಿ.
ಕೊಡು ನಾನು ಕೊಡು. ಹಲೋ,
ಯಾರ್ದು ಬರ್ಡೇ ಇರೋದು?
ನನ್ಗೇನ್ ಗೊತ್ತು?
ಬರ್ಡೇ ಇರೋದು ಅವಳ ತಂಗಿದು.
ಕ್ಯಾಮ್ರಾಮನ್ ಮುಸ್ತಫಾ. ಏನ್ ಮಾಡ್ತಿದ್ದೀರಾ?
ಫೋಟೋಗ್ರಾಫರ್ ಮಾಡ್ಬಿಟ್ಟಿದ್ದಾರೆ ನಾನು ಇವತ್ತು. ಆಂಟಿ ಫೋಟೋ ತೆಗಿತೀನಿ.
ನಮ್ಮ ಅಕ್ಕ, ಅತ್ತಿಗೆ, ಅಲ್ಲಿ ನಮ್ಮ ಅಣ್ಣ.
ಆಂಟಿ ಫೋಟೋ ಶೂಟ್ ನಡೀತಿದೆ. ಹೇಳಕ್ಕ ಇವಾಗ. ಅಕ್ಕ, ಏನ್ ಸಮಾಚಾರ?
ಏನಿಲ್ಲಪ್ಪ, ಹೇಳ್ಬೇಕು.
ಮುಗೀತಲ್ಲ ನಾಮಕರಣ ಎಲ್ಲ.
ಓ, ಮುಗೀತಿದೆ ಬರ್ಡೇ.
ನಾಮಕರಣ ಬರ್ಡೇನಕ್ಕ? ಊಟಕ್ಕೆ ಇದ್ದಾನಕ್ಕ ನಿಮ್ಗೆ? ಒಂದ್ ಪಂಚಿಗಾರ ಊಟಕ್ಕೆ ಇದ್ದಾನ, ಒಬ್ರಿಗಾರ ಊಟ ಬಿಡು.
ಇಲ್ಲ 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 ಇಲ್ಲ, ಊಟಕ್ಕೆಲ್ಲ ಇಕ್ಬಾರ್ದು, ನಿಂತ್ಕೊಂಡ್ ಫೋಟೋ ಮಾತ್ರ ತೆಗಿಸ್ಕೊಬೇಕು ನಾವು. ಏನ್ ಹೇಳಿ?
ಏನ್ ಹೇಳ್ತೀಯ ನೋಡು, ನಿನ್ ಮಗಳು ಬರ್ಡೇ.
ಹಾ, ಇವತ್ ನನ್ ಮಗಳು ಬರ್ಡೇ ಇತ್ತು, ಚೆನ್ನಾಗಾಯ್ತು. ಆದ್ರೆ ನನ್ ಮಗಳು ಸ್ವಲ್ಪ ಫೀವರ್ ಬಂದಿತ್ತು. ಹ್ಮ್, ಏನ್ ಹೇಳಿ, ನಂಗ್ ಮಾತಾಡ.
ಅವ್ರೇ ನಮ್ಮ ಅಣ್ಣ.
ಈ ಕೈಯಲ್ಲಿ ಇಟ್ಕೊಂಡು ಅಲ್ಲಿ
ನಾನು ನಮ್ ನಾನು ನಮ್ಮ ಹಸ್ಬೆಂಡ್ ಬರ್ಡೇ ಗರ್ಲ್ ಇವಳೆ. ಅವಳೆ ಇವಳು ನನ್ ದೊಡ್ಡ ಮಗಳು.
ನಾನು ಕೀರ್ತಿಯ ಅಕ್ಕ. ನೆಕ್ಸ್ಟ್ ಇವಳು ನನ್ನ ಮಗಳು.
ಅವಳು ನನ್ಗೇನಾಗ್ಬೇಕು ಅಂತ ಹೇಳ್ಬೇಕು.
ಆ, ಇವಳು ನನ್ನ ಸೋದರತ್ತೆ ಮಗಳು. ಇವಳ ಕೀರ್ತಿಗೂ ಸೋದರತ್ತೆ ಮಗಳೇ. ಸೊ ಕೀರ್ತಿ ನನ್ನ ತಂಗಿ ಆಗಿರೋದ್ರಿಂದ ಇವಳು ಅವಳಿಗೆ ಸೋದರತ್ತೆ ಮಗಳೇ ಆಗ್ತಾಳೆ. ನೆಕ್ಸ್ಟ್ ಇವಳು ರುಚಿ.
ಹಲೋ ಬಾಯ್.
ರುಚಿಕಾ ನನ್ನ ಸೊಸೆ.
ಅಕ್ಕ ನೀನ್ ಹಿಡ್ಕೊಳಕ್ಕ.
ಇವಳು ರುಚಿಕಾ ನನ್ನ ಸೊಸೆ. ಆ, ಕೀರ್ತಿಗೂ ಸೊಸೆ ಆಗ್ಬೇಕು. ಹಾ, ಇವ್ರು ನಮ್ಮ ನನ್ನ ನಾದ್ನಿಯ, ಅಂದ್ರೆ ಕೀರ್ತಿ ನಾದ್ನಿಯ, ಆ ಕೀರ್ತಿ ಅತ್ತಿಗೆ ತಂಗಿ ಮಗಳು.
ಅವಳಿಗೆ ಕೊಡು ಮೈಕ್ ಒಂದ್ ನಿಮಿಷ.
ನೀನ್ ಏನೋ ಮಾಡ್ತೀಯ ಕ್ಯಾಮ್ರಾ?
ಹಲೋ.
ಹೇಳಪ್ಪ, ನಿನ್ ಹೆಸರೇನು?
ನಾನು ಕೊಡ್ತೀನಿ ಸುಮ್ಮನೆ ಆಮೇಲೆ.
ಹಾಯ್ ಏನು? ಹಾಯ್ ಏನು?
ಇವಳು ಶುಚಿಕಾ.
ಹಾ, ಇವಳ್ದೆ ಬರ್ತಡೆ.
ಇವಳು ಶುಚಿಕಾ, ಇವಳ್ದು ಬರ್ತಡೇ ಆಗಿತ್ತು.
ಹೇಳ್ಬೇಕು ನೀನು.
ಇವಳು ನನ್ನ ಸೋದರಿ ಸೊಸೆ, ಕೀರ್ತನಾಗೂ ಸೋದರಿ ಸೊಸೆ.
ಇರಮ್ಮ, ಇರಮ್ಮ, ಏನ್ ಮಾಡ್ತೀಯ?
ನೆಕ್ಸ್ಟ್ ಆಂಟಿನ ಹೇಳು.
ನೆಕ್ಸ್ಟ್ ಹಾ, ಇವಳು ಶಶಿ ಅಂತ ಹೇಳ್ಬಿಟ್ಟು ನಮ್ಮ ಶುಚಿಯ ಅಜ್ಜಿ.
ಫೋಟೋ ತೆಗಿತೀಯಾ? ನಿಂಗ್ ಬರಲ್ಲ. ನಿಂಗೆ ಹತ್ ಕೊಡ್ತೀನಿ, ದುಡ್ಡು ಕೊಡ್ತೀನಿ.
ಅವ್ರಿಗೆ ಅಜ್ಜಿ ಅಂದ್ರೆ ಬೇಜಾರಾಗತ್ತೆ, ಆದ್ರೂ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಅಂಜು. ಇವಳು ಕೂಡ ನಮ್ಮ ಬಿಂದುನ ಅಕ್ಕನ ಮಗಳು, ನಮ್ಗೆ ಸೊಸೆ ಆಗ್ತಾಳೆ.
ಅದ್ ಸುಮ್ಮನಿರ.
ಹಾ, ಅವಕ್ಕ.
ಆ, ರಂಜಿತಾ ಅಂತ ಹೇಳ್ಬಿಟ್ಟು ಇವರು.
ನಿಂಗೆ ಆಮೇಲೆ ಆಮೇಲೆ ಈಗ ಬೇಡ.
ಇವರು ಕೂಡ ನಮ್ಮ ಬಿಂದುಯ ಬಿಂದುನ ತಂಗಿ.
ತಂಗಿ.
ಹಾ.
ಓಕೆ, ನೆಕ್ಸ್ಟ್ ಇವರು ಬೆಳ್ಳಿ ಅಂತ ಹೇಳಿ ನಮ್ಮ ಬಿಂದು ಮತ್ತೆ ಕೀರ್ತನ ಅತ್ತಿಗೆಯ ಅಕ್ಕನ ಮಗಳು.
ನೆಕ್ಸ್ಟ್ ಅವರು.